ತುಂಬ ದಿನಗಳಾದಮೇಲೆ ಥಿಯೇಟ್ರಲ್ಲಿ ಫಿಲ್ಮ್ ಕೂತ್ಕೊಂಡು ಅತ್ತಿರೋದುಂಟು ನಾನು. ರೂಪಾಂತರ ಫೇವ್ರೆಟ್ ಆ್ಯಕ್ಟರ್ ಡೈರೆಕ್ಟರ್ raj b shetty ಅವರ ಚಿತ್ರ. ಒಂದು ಸುಮಾರು ವಿಷಯಗಳನ್ನ ತುಂಬ ಸೂಕ್ಷ್ಮತೆಯಿಂದ ಹೇಳಿರೋದು. ಮನುಷ್ಯತ್ವನ ಮರಿಬಾರ್ದು. ನಮ್ಮ ಎಲ್ಲರ ಜೀವನದಲ್ಲಿ ಒಂದು ಪಾಯಿಂಟ್ ಬರುತ್ತೆ, ನಾವೆಲ್ಲಿ ಚೇಂಜ್ ಆಗಬೇಕು ಇಲ್ಲ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗಬೇಕು ಅಂತ. ಸೊ ಒಂದು ಆ ಚಿಟ್ಟೆ ಚಿಟ್ಟೆ ಆಗೋ ಆ ಸ್ಟೇಜಲ್ಲಿ ಅದು ಎಷ್ಟು ಕಷ್ಟ ಬಂದರೂ ನಾವು ಯಾವ ರೀತಿ ಟ್ರಾನ್ಸ್ಫಾರ್ಮ್ ಮಾಡ್ಕೊತೀವಿ ಅಂತ ತುಂಬ ತುಂಬ ವಿಷಯಗಳನ್ನ ಸೂಕ್ಷ್ಮತೆಯಿಂದ ಹೇಳಿದ್ದಾರೆ. ಕೊನೆಗೆ ಅರ್ಥ ಆಗಿರೋದು ನನಗೆ ನಮ್ಮ ಮನುಷ್ಯತ್ವನ ನಾವು ಮರಿಬಾರ್ದು ಅಂತ. ಮಿಥಿಲೇಶ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಡೈರೆಕ್ಷನ್ನು. ಆ್ಯಂಡ್ raj b shetty ಅವ್ರದ್ದು ಪ್ರತಿಯೊಂದು ಡೈಲಾಗ್ಸು, ಸಂಭಾಷಣೆ ಹೃದಯಕ್ಕೆ ಮುಟ್ಟತ್ತೆ. ಎಲ್ಲ ಆ್ಯಕ್ಟರ್ಸು ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ಎಡಿಟ್ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಅದು ಬೇರೆ ಲೆವೆಲ್ಗೆ ತೊಗೊಂಡು ಹೋಗಿದೆ ಸಿನಿಮಾನ. ಸೊ ದಯವಿಟ್ಟು ನೋಡಿ, 26ನೇ ತಾರೀಕು ರಿಲೀಸು ರೂಪಾಂತರ. ನಿಮ್ಗೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ, ಹೃದಯಕ್ಕೆ ಮುಟ್ಟತ್ತೆ ಚಿತ್ರಾನ, ಅದನ್ನು ಹೇಳ್ಬಲ್ಲೆ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.